ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Yallu vlogs.
Time ಬಂದ್ಬಿಟ್ಟು ಎಂಟೂವರೆಗೆ ಅದ. ಇವಾಗ ಒಂದು ವಿಡಿಯೋ ಮಾಡತ್ತೀವಿ. ಯಾವ ಚಾಲೆಂಜಿಂಗ್ ವಿಡಿಯೋ ಮಾಡಕತ್ತೀವಿ. ಎಲ್ಲರೂ ಚಾಲೆಂಜಿಂಗ್ ವಿಡಿಯೋ ಮಾಡಕ್ ಬಂದ ಇವತ್ತು. ಯಾಕಂದ್ರೆ ಸಾಟರ್ಡೆ ಅದ, ಸಾಲಿ ಸೂಟಿ ಅದಾರಲ್ಲ, ಅದಕ್ಕೆ ಬಂದಾರ. ಕಾಲೇಜ್ ಸೂಟಿ ಅದಾರೆಲ್ಲ. ಇವರೆಲ್ಲ ಟೆಂತ್ ಮುಗಿದವ್ರು ಇವರೆಲ್ಲ. ಇವರು ಇವರೆಲ್ಲ ಇವರು ಇವ ಇವ ಇವಂದು ಈ ಟೆಂತ್ ಅದ. ಇನ್ನೇನ ಈ ಚಾಲೆಂಜ್ ವಿಡಿಯೋ ಹೆಂಗ್ ಮಾಡ್ಬೇಕಂತ ಹೇಳಕತ್ತಾನ ಇವ. ಇವ ಟ್ರಯಲ್ ಹೇಳ್ಕೊಳತ್ತಾನ ಇವರೆಲ್ಲರಿಗೆ. ಈಗ ಈಗ ನೋಡಿ. ಹಾ ಹಾ ಇವ ಈಗ ಪ್ರಾಕ್ಟೀಸ್ ಮಾಡಕತ್ತಾನ ಪಗ್ಗ ಹೋದ. ಹಾ. ಏ ಬ್ಯಾಡೋ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈಗ ಚಾಲೆಂಜ್ ಸ್ಟಾರ್ಟ್ ಮಾಡತ್ತೀಗ. ಇವಾಗ ಏನಂದ್ರ ಯಾರ್ ಗೆಲ್ತಾರ ಅವ್ರಿಗೆ ಏನ್ ಕೊಡ್ಬೇಕು?
ಹೇಳ.
ನಿನ್ ಜನ್ಮಕ್ಕೆ ಹೋಗೋ.
ನಿಮ್ಗೆ ಏನ್ ಬೇಕು? ಗೆದ್ದವ್ರಿಗೆ ಗೆದ್ದವ್ರಿಗೆ ಏನ್ ಕೊಡ್ಲಿ?
ದಾರಿ ಅಲ್ಲಲ್ಲ.
ಈಗ ಕೊಡಲ್ಲ ಈಗ. ಆಮೇಲೆ ಕೆಲವರೇ ಅದಿಟ್ಟು ನೋಡು. ಈಗ ಸ್ಟಾರ್ಟ್ ಮಾಡತ್ತೀವಿ ಗೇಮ್. ಯಾವ್ದಂದ್ರೆ ಇವ ಇವ ಈಗೇನ ಪ್ರಾಕ್ಟೀಸ್ ಮಾಡಕತ್ತಾನ ನಿನ್ನ ಈಗ. ಈಗ ಹೆವಿ ಹೆವಿ ಕಷ್ಟ ಅಣ್ಣ.
ರಾತ್ರಿ
ನೀ ಅನ್ಕೊಂಡಿರ್ಬೇಕು, ಆಗಲ್ಲ ಆಗಲ್ಲ.
ಏ ಇಲ್ಲ, ಎಸ್ ಎಸ್ ಗೊತ್ತು.
ಮನೆ.
ಗೊತ್ತದ ಗೊತ್ತದ. ಬುಡಕ್ ಐದೇ ಇದು, ಬುಡಕ್ ಐದೇ ಇದು.
ಇಲ್ಲ, ಆರ್ ಏಳು ಏಳು.
ಗೈಸ್, ಇವಾಗ ಸ್ಟಾರ್ಟ್ ಮಾಡ್ತೀವಿ ಗೇಮ್. ನೋಡ್ರಿ, ಫುಲ್ ಕೊನೆವರೆಗೂ, ಸ್ಟಾರ್ಟಿಂದ ಎಂಡ್ ವರೆಗೂ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಏನಂತ. ಫುಲ್ ಎಂಟರ್ಟೈನ್ಮೆಂಟ್ ಅಂದ್ರೆ ಎಂಟರ್ಟೈನ್ಮೆಂಟ್ ಆಗಿರ್ತಲ್ಲ ಈಗ.
ಕಾರ್ಪೊರೇಟರ್ ಕಾರ್ಪೊರೇಟರ್.
ಈಗ ಸ್ಟಾರ್ಟ್ ಮಾಡತ್ತೀವಿ. ಇವಾಗ ಏನಂದ್ರ ಯಾವ ತರ ಆಡ್ಬೇಕಂದ್ರ ಈಗ ಇಲ್ಲಿ ನೋಡ್ರಿ, ಈಗ ಬಾಯಲ್ ಬನ್ ಇಟ್ಕೊಂಡು ಬಾಯಲ್ ಬನ್ ಇಟ್ಕೊಂಡು ಇದ್ರಲ್ಲಿ ಊದಿ ಇದು ತಂದು ಇಲ್ಲಿ ಇಟ್ಕೊತು ಪಿರಾಮಿಡ್ ತರ ಹೋಮ್ ತರ ಪಿರಾಮಿಡ್ ಕಟ್ಬೇಕು ಇವ್ರೆಲ್ಲ. ಈಗ ಇಷ್ಟು ಮಂದಿ ಈಗ ಇವ್ರಿಗೆ ಗೆದ್ದವ್ರಿಗೆ ಏನಂದ್ರ ಯಾರು ಗೆಲ್ತಾರ ಅವ್ರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಬೆಟ್ ಕಟ್ಟಿವಿ. ಯಾರು ಗೆಲ್ತಾರ ಅವರು ಫೈವ್ ಹಂಡ್ರೆಡ್ ರುಪೀಸ್ ವಿನ್ನರ್ ಆಗ್ತಾರ, ಅವ್ರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಕೊಡೋಕೆ ಅಷ್ಟೇ ಇವಾಗ.
ಫೈಟ್ ಬಿದ್ದು ಇವತ್ತಿಲ್ಲ ಮಲ್ಯಾನ ಹೊಟ್ಟಿ ಕರಗ್ತದೆ ಇವತ್ತ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದೀನಿ?
ಏ ಯಾವ ಫೋನ್ ಬಂದ್ ಮಾಡಲಿ. ಏ ಫೈವ್ ಹಂಡ್ರೆಡ್ ರುಪೀಸ್ ಬೆಟ್ ಕಟ್ಟಬೇಕೇನ್? ಸ್ಟಾರ್ಟ್ ಮಾಡ್ತಾ ಇದೀವಿ ಚಾಲೆಂಜಿಂಗ್ ವಿಡಿಯೋ. ಅದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಬೆಟ್ ಇಡ್ತಾ ಇದೀವಿ ಇಲ್ಲಿ. ಯಾರು ಗೆಲ್ತಾರ ಅವ್ರಿಗೆ ಫೈವ್ ಹಂಡ್ರೆಡ್ ರುಪೀಸ್ ವಿನ್ನರ್ ಯಾರು ಆಗ್ತಾರ ಗೊತ್ತಿಲ್ಲ. ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಏ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಸ್ಟಾರ್ಟ್. ಯಾರು ಫಸ್ಟ್ ಮಾಡ್ತೀರಿ ಈಗ?
ಏ ಇಲ್ಲ, ಪಾಸ್ ಹಾಕೋದು.
ಹಾ ಕೇಳ್ತಾ ನಾ ಮಾಡ್ತೀನಿ.
ಸಿದ್ಧ ಕೈನೇ ಮುರಿತೀನಿ ಹಾಕ್ಲಿ.
ಗೈಸ್, ಇವಾಗ ಎಲ್ಲರೂ ಪಾಸ್ ಆಗ್ತಾ ಇದೀವಿ ಬಾಲೆ.
ಒಬ್ರು ಬಗ್ರಿ ಹಿಂಗ ನಾವು ನಂಬರ್ ಹೇಳ್ತೀನಿ.
ನಂಬರ್ ಬೇಡ,
ಚುಪ್ ಚುಪ್.
ನೀ ಈ ಕಡೆ ಬಾಲೆ, ಕಣ್ಣು ಮುಚ್ಚಲೆ.
ಏ ಹೊಡಂಗೆಲ್ಲ ಬಗ್ಗಿಸವನಿಗೆ.
ಇದು ಯಾರಿಗೆ?
ಇದು ಮನ್ಯಾಗ.
ಮನೆ.
Thanks ಅಣ್ಣ.
ಇದು ಯಾರಿಗೆ? ಏ ತಮ್ ತಮ್.
ನೋಡ್ರಿ ಫ್ರೆಂಡ್ಸ್, ನಂಗೆ ಲಾಸ್ಟಿಗೆ ಲಾಸ್ಟಿಗೆ.
ಇದು ಯಾರಿಗೆ? ಸತ್ಯ. ಏ, ತಮ್ಮ ಎಷ್ಟ್ ಜನ ಐತಿ?
ಐದೇ ಕರೆಕ್ಟ್ ನೀ ಹೇಳಿದ್ದು.
ಗಜ್ಮ ಮಾಡ್ಬೇಡ.
ಹಾಕ್ತಿ ನೋಡು.
ಎಂತ ಹೊಲ್ತು ಮಾಡ್ತವಲೆ?
ಈಗ ಎರಡು ಆಗ್ಯಾವಲ್ಲ, ಇದು ಯಾರಿಗೆ?
ಸಂಖ್ಯೆ.
ಇದು ಯಾರಿಗೆ?
ನಂಗ.
ಅವ್ವ ಮೂರನೇದು.
ಇದು ನಿನಗದ್ ನೋಡು. ಇದು ಯಾರಿಗೆ?
ಸಿದ್ಧ.
ಏ, ನೋಡ್ದಾ?
ನಾನೇ ಆಯ್ತು ಈಗ, ಮತ್ತೆ ನಾ ಒಬ್ಬನೇ ಉಳ್ದೀನಿ, ನಾ ಒಬ್ಬನೇ ಉಳ್ದೀನಿ. ಆಯ್ತು ಈಗ ಫಸ್ಟ್ ನಾನೇ. Guys, ಇವಾಗ ನಾನೇ ಫಸ್ಟ್ ಆಡ್ತೀನಿ. ಇವಾಗ ನೋಡ್ರಿ, ವಿಡಿಯೋ ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ ಇವರು. ಪೋ ವಿಡಿಯೋ ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ, ನಾನೇ ಆಡ್ತೀನಿ ನಾನೇ ಈಗ. ಹಾ ಬನ್ನಿ.
ಏ ಟೈಮಿಂಗ್.
ಟೈಮಿಂಗ್ ಎಷ್ಟು?
ಮೂವತ್ ಸೆಕೆಂಡ್. ಅಲ್ಲ, ಒಂದ್ ನಿಮಿಷ.
ಓದದೆ ಮೂವತ್ತು ಸೆಕೆಂಡ್.
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ಒಂದ್ ಸೆಕೆಂಡ್, ಮೂವತ್ ಸೆಕೆಂಡ್.
ಅಲ್ಲ, ಒಂದ್ ನಿಮಿಷ. ಒಂದೂವರೆ. ಗೈಸ್, ಇವಾಗ ಟೈಮ್ ಏನಂದ್ರೆ ಒಬ್ರಿಗೆ ಯಾರು ಆಡ್ತಾರ ಅವ್ರಿಗೆ ಐದೈದು ನಿಮಿಷ ಟೈಮಿಂಗ್ ಇರ್ತಾ. ಐದು ನಿಮಿಷ ಯಾರು ವಿನ್ನರ್ ಆಗ್ತಾರ ಅವರು ಕರೆಕ್ಟ್. ಯಾರು ಐದು ನಿಮಿಷದಲ್ಲಿ ಎಲ್ಲ ಕಲೆಕ್ಟ್ ಮಾಡಿ ಪಿರಮಿಡ್ ಕಟ್ತಾರ ಅವರೇ ವಿನ್ನ, ಇಲ್ಲ ಅಂದ್ರೆ ಇಲ್ಲ. ಇವಾಗ ಟೈಮ್ ಹಚ್ತಾ ಇದಾರೆ ನೋಡಿ ಇಲ್ಲಿ ಇವರು, ಸ್ಟಾಪ್ ಅಂತ ಇಡ್ತಿದ್ದಾರೆ ಇವರು. ಇವಾಗ ನಾನೇ ಫಸ್ಟ್ ಆಡ್ತಾ ಇದೀನಿ ನೋಡಿ, ಇವಾಗ ನಾನೇ ಗೆದ್ದಿದ್ದೀನಿ ಫಸ್ಟ್ ಆಡ್ಬೇಕಂತ. Time start.
Let starts the game. One two three.
Gam start.
ಎರಡು ಬಂದ ಇದು ಎರಡಾಡ್ತು ಮೂರು ತಿಂಗಳು.
ಗಪ್ಪ.
ನೀ ಯಾಕೆ ನಗ್ತವ? ಆಟ ಆಡ್ಬೇಕು.
ನಗು ಬರ್ತಪ್ಪ ನಮ್ಮ ಅದೇ ನಗು.
ಯಾಕೆ ನಗ್ಬೇಕು? ಎಲ್ಲ ಬಿಡ್ಬೇಕು ಆಟ, ಡೆಡಿಕೇಶನ್.
ಬಿಡ್ರಲ್ಲ, ಮೊದ್ಲೇ ಆಡವ ಉಂಡಿ ಬಿಡ ಮೊದಲೇ ಆಡವನ.
ಇಡು. ಏ ಆರ್ ಆರ್ ಇಡು, ಆರ್ ಆರ್ ಇಡು.
ಆರ್ ಆರ್ ಬರ್ಲೋ, ಐದೈದು ಇಡ್ಬೇಕು.
ಮಲ್ಯನಿಗೆ ಯಾಕೆ ರನ್ನ ಕಲ್ತಿ ಬಿಟ್ಟ? ಅದು ಒಂದು ಎರಡು ಡಬಲ್ ಕುಂದಿರ್ತಿಲ್ಲವ.
ಕೊಡಿಸ್ತಾರ ಒಬ್ಬೆತ್ತು.
It's hard bro.
Timing ನೋಡು, ಟೈಮಿಂಗ್ ನೋಡು.
ಉಂಡೆಂದು.
ಆ ಸೀದಾ ತೆಗಿಬೇಕು, ನಿಗ್ ಪುಗ್ಗಲ ತೆಗಿಯವೆಲ್ಲ.
ಒಳಗಿಟ್ಬೋದು ಕಂಟೀನ.
ಆಯ್ತಪ್ಪ.
ಇಲ್ಲೇ
ಮಲ್ಯಂದ್ ಹೊಟ್ಟಿ ಒಳಗ.
ಒಂದ್ ನಿಮಿಷ ಆಯ್ತು.
ಐದು ನಿಮಿಷ ಆತು ಅಲ್ಲ, ಯಾಕೆ ಟೆನ್ಷನ್ ತೋತಿ? ನಾಲ್ಕೇ ನಿಮಿಷ. ಹಾ.
Shake it Pushpavati.
ಆಟ ತುನಿ ನಡೆಸುಂಟು.
ಎಸ್ ಲೇ, ತೆಗಿಬೇಕನ.
ಇವೇನ್ರಿ ಚೂತ ಕೈ ಮುಟ್ಟಿ ಮಾಡ್ದವನೀಗ ಹುಡುಗನ ಬಂದ ಸಾಯ್ತೇನು?
ಹೊಸ ತಳಗೇನು ಮೊದಲು.
ಇಲ್ಲ, ಮಾಡ್ತೀನಿ, ನನಗೆ ಬಾಯಿ ವಾಯನಲ್ದದ್ದು.
ಎಲ್ಲಪ್ಪರಿಗೆ ಕುಂದಿರ್ಸ್ಲಿಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದೆ, ಬಟ್ ಅದು ಆಗಲಾಗಿದೆ. ಇದು ಇದು ಡಿಫಿಕಲ್ಟ್ಲಿ ಗೇಮ್ ಅಂತ ನಾನು ಹೇಳ್ಬೋದು.
ಏ ಮೂರು ನಿಮಿಷ ಮೂರು ಸೆಕೆಂಡ್.
ಮೂರ್ ನಿಮಿಷ ಆಗಿದೆ.
ಎಲ್ಲ ಪೂರ ಒಂದು ಪ್ಲೇನ್ ಕೂಡ ಬರ ಬರ್ತಾ
ಎರಡೇ ಎರಡೇ ಕೊಡಿಸ ಅಣ್ಣ ಇವು.
ಕಾಲೇಜ್ ಹೋಗ್ಬೇಕಣ, ಆ ರಂಡಿ ಮಗ ಕಾಲೇಜ್ ಇಟ್ಟಾನ.
ನೋಡ್ರಿ ಕಾಲೇಜ್.
ಸಂಡೆ ಸಂಡೆ ಕಾಲೇಜಲ್ಲಿ ಗಜಮ ಮಾಡಕತ್ತಾರ್ರಿ.
ಇವ್ನಿಗೆ ರೀ.
ಇವನಿಗೆ
ನಾವು ಸುಮ್ ಕೊಡ.
ಫ್ರೆಂಡ್ಸ್, ಯಾರ ಸಂಡೆ ದಿನ ಕಾಲೇಜ್ ಇಡ್ತಾರೇನ್ರಿ? ಇವಂದು ಗುರುಕುಲ್ ಜಾಜಿ ಹಿಂಗ್ ಹಿಂಗ್
ಏ ಕಾಲೇಜ್ ಹೆಸರು ತಗೊಳ.
ಹೋಗ್ಲಿ, ಆಗಲಾಗ ಹೋಗ್ರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು
ಭಾಳ ತ್ರಾಸ ಅಲ್ಲತ್ತವ್ರಿ.
ತ್ರಾಸ ಅಳು ಮಾಡಿ.
ಎಷ್ಟೇ ಟೈಮು?
ಅವನಿಗೊಂದು ಅವನಿಗೊಂದು
ಎಷ್ಟೇ ನೋಡ್ಲಿ ಟೈಮ್?
ನಾಲ್ಕು ಇಪ್ಪತ್ತಾರು ಸೆಕೆಂಡ್, ಇಪ್ಪತ್ತೇಳು, ಇಪ್ಪತ್ತೆಂಟು,
ಆ ದಿನ ನಾಲ್ಕೇ ನಿಮಿಷ ಅಂದಲು.
ಹ್ಞೂ, ಲಾಸ್ಟ್.
ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತ ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ಫಾರ್ಟಿ, ಫಾರ್ಟಿ ಒನ್, forty two.
ಒಂದ್ ಬಿ ಕುಡ್ಸಿಲ್ಲ ನೀ. ಆಯ್ತು, ಐದು.
ಏ ಐದು,
ಅಯ್ಯೋ.
ನಾಲ್ಕು, ಮೂರು,
ಮೂರು, ಎಲ್ಲ time over
Time over.
ಎರಡು, time over, time over, time over, time over, time over, over time over.
time over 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 over.
ಒಂದು ಸಿಕ್ಸ್
ಆರು,
ಅಣ್ಣವ್ರು ಏ ವಾನಿ ಅಣ್ಣವ್ರು ಐದು ನಿಮಿಷದಾಗ ಕೋಶಿಶ್ ಮಾಡ್ತಾರ್ರಿ.
ಸಿಕ್ಸ್ ಸಿಕ್ಸ್.
ನೀ
ಏ ಅಲೇ ಅವ ಬರ್ಲಾದಿಗೆ.
ಬಾಳ್ ಟ್ರೈ ಮಾಡ್ರ ಆಗಿಲ್ರಿ.
ಕೋಸಿ ನಾ ಇಷ್ಟೇ ಮಾಡಿ ನೀವು ಒಂದ್ರೆ ಕುದುರ್ಸಲ್ ನೋಡ್ತೀನಿ. ಆರು ಗ್ಲಾಸ್ ಹಾಕಿ ನಿಂಗೆ ನೋಡಿ. ಮಾಡಿನ ವಿಡಿಯೋ ನಾ ಆಡಿದೀನಿ, ಹೆಂಗ್ ಬಂದದ ಗೊತ್ತಿಲ್ಲ. ವಿಡಿಯೋ ಮಾಡಿ ಇಡ್ತಾನ ಸ್ವಲ್ಪ ಸೆಕೆಂಡ್ ನೀವು ಮಾಡತಾನ.
ಈಗ ಡ್ಯಾಡ್ ಅಂಡ್ ತಲ್ವಾರ್
ಹಾ, ವಿಡಿಯೋದಾಗ ಬರ್ಲಂತಿದಲ್ಲ, ಮತ್ತ ವಿಡಿಯೋದಾಗ ಬರ್ಲಂತಿದಲ್ಲ.
ಅಲ್ಲಿ
ಬರ್ತೀನಿ.
ಏ ಬರ್ತಿಲ್ಲ, ಬರಲ್ಲ. ಮನೆ ವಿಡಿಯೋ ಮಾಡೋ ಜಗಳ ಇದೆ ಅಂತೇಳಿ ಈಗ ವಿಡಿಯೋದಾಗ ಬರ್ಲಲ್ಲಿ ವಾಪಸ್. ಸರಿಯಾ? ಗೇಮ್ ಸ್ಟಾರ್ಟ್ ಮಾಡ್ಲಿ, ಆಟ ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡ್ಲಿ. ಏ ಲಾಕ್ದಾಗ ಒಲೆ ನಿಂದು ಲಾಕ್ದಾಗ ಇಟ್ಟಿದಲ್ಲ, ಏನು ಸೇಫ್ಟಿ ಇಟ್ಟದಂತೆ ಬರೀ.
ಲಾಕ್ ನೋಡ್ರಿ.
ಪ್ರೈವೇಟ್ ಪ್ರೈವೇಟ್ ಅದ ಅಲ್ಲಿ ಅಣ್ಣದ ನಿಂದು.
ಏನದ ಇಲ್ಲ?
ಪ್ರೈವೇಟ್ ಅಣ್ಣದ ನಿಂದು ಅದ.
ಹಾಂ, ಏ ನಿಮ್ಮ ಮೊದಲು ಲಾಕ್ದಾಗಿ ಟೈಮ್ ಕೊಡು. ಏಯ್ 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 ಕೊಡು ಕೊಡು.
ಬಂದ್ ಮಾಡ್ತ. ಏ ಬಂದ್ ಮಾಡು ಒಲೆ ಅದು ಮೊದಲು.
ಯಾಕೊಲೆ?
ಗಾ ಬಂದ್ ಮಾಡ್ಗ, ಎಲ್ಲೇ ಹೊಡ್ಸ್ಕೋತ್ ನೋಡಿ ಈಗ. ಏ ನೀ ಬಂದ್ ಬಂದ್ ಮಾಡು ಒಲೆ ಸುಮ್ಮ.
ಅಣ್ಣ ಅದು ನೋಡು.
ಗಾಯ್ಸ್ ಇವಾಗ time, guys ಇವಾಗ ಟೈಮ್ ಸ್ಟಾರ್ಟ್ ಮಾಡ್ತಾ ಇದೀವಿ ನೋಡ್ರಿ ಗಾಯ್ಲಿ.
One one two three start.
ಹಾ ಸ್ಟಾರ್ಟ್. ಒಟ್ಟ don't touch ಕೈ, ಓನ್ಲಿ ಕೈ ಮುಟ್ಟೋದಿಲ್ಲ ಒಟ್ಟ. ಅಷ್ಟೇ ಗೇಮ್ ಆಡ್ಬೇಕು ಇವಾಗ ನೋಡ್ರಿ ಇವಾಗ. ಹಾ ಅಷ್ಟೇ ಆಡ್ರಿ ಈಗ.
ಅಲ್ವಾ?
ವಾವ್, ಎರಡೆರಡು ಗ್ಲಾಸ್, ಎರಡೆರಡು ಗ್ಲಾಸ್.
ಏ ಮನೆ ಬಾಗಲ್ ಮುಚ್ಚಲೆ.
ವಾ
ಮಲ್ಯ ಸಂಡ್ಯಾ ಗಜಮ.
ಮೂರು.
ಮೂರು.
ಕಾಪರೇಟ್ ಕಾಪರೇಟಿಂಗ್.
ಇವೇನ್ರಿ ಇವ ಏನ್ರಿ ಮನಿ ಕಟ್ಲಾಗ ಒಂದು ಎರಡು ಮೂರ್ ಕಟ್ಲತ್ತಾನ, ಇವ ನಾಲ್ಕು.
ಸುಡಿ ಸುಡಿ.
ಏಯ್ ಏಯ್ ಕೈ ಹಿಂದಿಟ್ಕೋ, ಕೈ ಹಿಂದಿಟ್ಕೋ, ಕೈ ಹಿಂದಿಟ್ಕೋ, ಕೈ ಹಿಂದಿಟ್ಕೋ.
ಗಾಪ ಎರಡು ಬಿ ಹಿಂಗ್ ಓದ್ಬೋದು ನಾವು.
ಹಾ
ಮಲ್ಯಾನ ಹೊಟ್ಟೆ ಫುಲ್ ಕರಗತ್ತು.
ಮಲ್ಯ ಬ್ಯಾಟ್ರಿ ಅಲ್ಲ.
ಕೂಡಲ್ಲ ಹಂಗ ಅಡ್ಡಾಡ್ದು.
ಮಲ್ಯನ್ ಹೊಟ್ಟೆನ ಕರಗ್ತದ ಮುಗ್ಗ ಬಂದ್ರನಾಗ.
ನಂದು ಹೊಟ್ಟಿ ಇದ್ದಾರ ಹೆಂಗ್ ನಡೀತದ?
ಫ್ರೆಂಡ್ಸ್, ನಮ್ ನಮ್ ಕಡೆ ಗಲ್ಲಿ ಗಣಪತಿ ಅವನೇ ಕುಂದ್ರತ್ತಾನ.
ಓ ಗಣಪತಿ.
ಇಲ್ಲ ಅಣ್ಣ, ಇಲ್ಲ.
ದುಂಬಾ ಗಣಪತಿ ಬಪ್ಪ ಮೋರ್ಯ.
ಮಂದಿ ತಿಲಕೊಂಡ್ ಒಂದೊಂದ್ ಹೆಂಗ್ ಹಿಡಿತಾನ.
ಅವ್ವ ಎಡ್ಲು ಕಟ್ತಿರ್ತಾನ ಈಗ.
ಎಲ್ಲಾರು ತಿರ್ಗಾಕಲ್ಲ.
ಇವ ಏನು ಇವ ಮೌನ ವ್ರತ ಮಾಡ್ತಾನೆ, ಮಾತಾಡಲ್ಲ.
ಇವ ಇವಾರಿ
ಏ ಕೈ ಇವ ಚೀಟಿಂಗ್ ಚೀಟಿಂಗ್. ಸರಿ ಸರಿ, ಔಂಟ್ ಔಂಟ್ ತೆಗಿ ತೆಗಿ ಗ್ಲಾಸ್ ತೆಗಿ.
ಕೈ ಮೇಂಟೈನ್ ಮಾಡವಂತ.
ಹೋಯ್ಕ ನೋಡಸ್ತಿ.
ಹ್ಞೂ ಅವ ನೋಡಿ ಅಲ್ಲಿ ಹ್ಯಾ ಮಾಡ್ತಾನೆ ಗಿಸ್. ಅವ್ ಆ ಸಿಟಿಲಿ ತೆಗಿ, ಮ್ಯಾಗ್ನಿಂದ ಅದನ್ನೊಂದು ತೆಗಿ ತೆಗಿ, ನೀ ಮಾತ್ರ ಇಸ್ಸು.
ಮತ್ತೊಮ್ಮೆ ರೀಸ್ಟಾರ್ಟ್ ಫೌಲ್ ಅದು.
ಹಾ
ಏ ಇಲ್ಲ ಇಲ್ಲ, ಕರೆಕ್ಟ್.
ಮೂರ್ ಎರಡು ಮೂರ್ ಇದ್ದು ಹೆಂಗದು?
ಈ ಟೈಮ್ ಎಷ್ಟಾಯ್ತು? ಒಂದೂವರೆ ನಿಮಿಷ ಐತಿ.
ಇಟ್ಟನ್ ಇಟ್ಟನ್ ಗಪ್ಪು.
ಇಟ್ಟಾನೆ.
ಬೇಡ ಅಯ್ಯೋ
ಹಾ ಏ ಅವ್ನು ಮುಟ್ಟಾಕತ್ತಾನ ಅಲ್ಲಿ.
ಅಜ್ಜಿ ಮಗ ತಿನ್ಬೇಡ ತಿನ್ಬೇಡ ಅಂತ ರುಚಿ ಅದ ತಿನ್ನ.
ಒಂದ್ ಗ್ಲಾಸ್ ತೆಗಿ ಅವನೇ, ಒಂದ್ ಗ್ಲಾಸ್ ತೆಗಿ.
ಏಯ್ ತೆಗಿ ತೆಗಿ.
ತೆಗಿ, ಒಂದ್ ಗ್ಲಾಸ್ ತೆಗಿ.
ಹಾ, ಕೈಲೇ ಇಟ್ಟ.
ಏ, ಕೈಲೇ ಇಟ್ಟಾನಲ್ಲ ಇದನ್ನು.
ಇಲ್ಲ ಇಲ್ಲ, ಹೋದ್ಯಾನ. ತೆಗ್ದಿ ತೆಗ್ದಿ.
ಈಗ ಈಗ ನೋಡೋದು ಅದ ಹೆಂಗ್ ಬಾಯ್ದಾಗ.
ಕೈ ಹಿಡಿದಿಲ್ಲ, ಕೈ ತೆಗಿ ತೆಗಿ, ಕ್ಯಾನ್ಸಲ್ ಅದ, ಅಲ್ಲಿಡು ಅಲ್ಲಿಡು. ಹಾ ಮಾಡಿರ್ತೀನಿ ನಾನು, ನೋಡಿರ್ತೀನಿ ಸಾಮಾನ್ಯ ನಂಗೆ ನೀ ಎಷ್ಟು ಚೀಟಿ ಮಾಡಿ ನೋಡ್ತೀನಿ.
ಬಾಯಾಗ ಹವಾ ಬಿಡ್ಕೋಬೇಕೇನು?
ಹಾ.
ಹಾ, ಹಿಂಗ್ ಹಿಡಿಬೇಕು.
ಬಾಯಿಂಗ ಅವರೇ ಬಿಡ್ಬೇಕು.
ಹೊರಗ್ ಬಿಡ್ಬೇಕು, ಹೊರಗ್ ಬಿಡ್ಬೇಕು.
ಸೂತೆ ಇದ್ದೀರಾನು?
ಹಿಂಗ.
ಹಾ, ಹೊರಗ್ ಬಿಡ್ಬೇಕು.
ಮತ್ ನಾ ನಾ ಹಂಗದ ನಾವೇ ಹಂಗೆ ಆಡ್ತೇವ್ ಮತ್ತ. ನೀ ನನಗೆ ನೈ ಎಲ್ಲ ನನಗೆ ಯಾಕೆ ಹಂಗ್ ಮಾಡಿದ್ರೆ ಬಾಯಲ್ಲಿ ಹಿಡ್ದಿನ ಒಬ್ಬ ಗೆದ್ದದ್ರ ಆಯ್ತು. ಈಗ ತ್ರೀ ನಿಮಿಷ, ಇನ್ನ ಟೂ ನಿಮಿಷ ಅದ.
ಅದೇನದು?
ಇನ್ನ ಟೂ ನಿಮಿಷ.
ಕೊಹ್ಲಿ ಫ್ಯಾನ್ ಅಗ್ರೆಷನ್ ಬರ್ತಾ ಇದೆ, ಅಗ್ರೆಷನ್.
ಗೆದೆ ಗೆದೆ ತಿಂದ ನಾ ಯಾಕೆ ಮಾಡ್ಲ ಅಲ್ಲೇ ನಾನು ಹೊಂಟ.
ಇವಾಗ ಗೆದ್ದಿಮ.
ಗಜಮಾ.
ಬರ್ಲಿ ಬಾಬು. ಅಖಿಲ ಹಾಕು, ಬ್ಯಾನ್ ಹಾಕು, ಬ್ಯಾನ್ ಹಾಕು, ಚಾಲು ಮಾಡು. ಈ, ಇರು. One two three four five. Time ಮೂರುವರೆ ನಿಮಿಷ ಅಲ್ಲ?
ಚೀಟಿಂಗ್ ಮಾಡಿ ಗೆದ್ದಾನ್ರಿ. ಮೂರಿದ್ದು ರೀ, ಒಂದು ಎರಡು ಮೂರು.
ಈಗ ನಾ ಮಾತಾಡೋ ಟೈಮ್ ತಳಗಿನ ಇಟ್ಟನ್ರಿ ಇವ. ಇವ ವಿನ್ನರ್ ಅಲ್ಲ.
ಇಲ್ಲಿ ಒಂದ್ ಇತ್ರಿ, ಇಲ್ಲಿ ಎರಡ್ ಇತ್ರಿ, ಮೂರ್ ಇತ್ರಿ.
ಹಾ.
ಇಲ್ಲ.
ನಾವ್ ಆ ಕಡೆ ನಮ್ ದೋಸ್ತು ಮಾತಾಡಕ್ಕೆ ಚೇಂಜ್ ಮಾಡ್ಬಿಟ್ಟಾನ.
ತೆಗ್ದ ನೀವ.
ಲೌಡ ಕೆಳಗಿನ ತೆಗಿಬೇಕಪ್ಪ.
ತೆಗ್ದೀನಿ. ತಳಗಿನ ತೆಗ್ದೀನಿ, ಮ್ಯಾಗಿನಲ್ಲ, ತಳಗಿನ.
ಮ್ಯಾಲಿನ ಬಿಡ ಟೈಮ್ ಅವೇ ತೆಗ್ದಂಗ ಅವೇ ತೆಗ್ದಂಗ.
ಆರಾಮೇ ರೀ ಅವ.
ಅಂದ್ರೆ ಇವ ಇವ ಗೆದ್ದಿಲ್ರಿ ಇವ. ಇವ ಚ- ಇವ ಚೀಟಿ ಮಾಡ್ಯಾಡ, ಇವ ಸೋತ ನಿಮ್ಮ. ಇವ ಚೀಟಿ ಮಾಡ್ಯಾನ, ಸೋತ ನಿಮ್ಮ.
ನಾನೇ ಗೆದ್ದೀನಿ.
ಯಾಕ ಅವ್ರ್ ಗೆದ್ದಿಲ್ಲ? ಸೋತಿ.
ಎರಡು ಇಟ್ಟಿನ ತೆಗ್ದಾನಲ್ವ?
ಇಲ್ಲ ಇಲ್ಲ.
ರೊಕ್ಕ ಸಿಗಲ್ತೋ.
ಸೋತ, ಆಯ್ತು ಆಯ್ತು, ನೆಕ್ಸ್ಟ್ ಯಾರು ಇವಾಗ?
ಸಿಗಲ್ಲ.
ಔಟ್ ಆಗಿದೆ.
ಹಾ, ಇವಾಗ ಇವ ಮಲ್ಲು ಹೊಡತಾನ್ರಿ ಗಣಪತಿ ಹೊಟ್ಟಿ.
ನಾವು ಗಣೇಶ ಗಣೇಶ ಮಾರ.
ನಮ್ಮ ಏರಿಯಾದಾಗ.
ಟೈಮ್ ಸ್ಟಾರ್ಟ್ ಮಾಡು, ಟೈಮ್ ಸ್ಟಾರ್ಟ್ ಮಾಡು. One two three start. ಹಾ, ಇವಾಗ ಗಣಪತಿ ಹೊಟ್ಟಿಂದೆಲ್ಲ ಹವ ಕರಗ್ತದ.
ಎಲ್ಲ ಬೇಕಿರ್ತಾವ. ಮಹಾರಾಜ್.
ಈ ಜ ಡಬಲ್ ಡಬಲ್ ಎರಡೆರಡು ಫಸ್ಟಿಗೆ ನಿನ್ ಹೊಟ್ಟೆ ನಾವೆಲ್ಲ ಕರಗ್ತದ ಮೂರ್ ಮೂರಿಗೆ. ಹೆಂಗಿಡತ್ತೆ ಇಲ್ಲೇ ಮಲ್ಯ? ಆ? ಓ ಮಲ್ಯ ಇಟ್ಟಪ್ಪ, ಗೆದ್ದಪ್ಪ ಮಲ್ಯ. ಹೊಟ್ಟನು
ಏ ವಾಪಸ್ ಆಗಲೇ ಅವು.
ಏ, ಹೊಟ್ಟೆ ನಾವೆಲ್ಲ ಕರಗ್ತದಲ್ಲ ಒಂದು.
ಹೊಟ್ಟಿ ಫುಲ್ ಇಷ್ಟ ಆಗ್ತದ್ರಿ.
ಇಷ್ಟ ಆತ ಒಂದು ಗಣಪತಿ ಹೊಟ್ಟಿ ಇದು ಸಣ್ಣ ಹೊಟ್ಟಿ. ಓ ಬರ್ಲಾಗಪ್ಪ ಮಲ್ಲು ಕೈ ಜೋಗಲ್ತಾನೆ ನೋಡ್ಲಿ.
ಅವ್ ಎರಡೆರಡು ಅವ್ ಎರಡೆರಡು ತೆಗೆದ್ಕೆಡು ಸೈಡ.
ಹಾ ತೈ, ನೀ ನೀ ಚೀಟಿ ಮಾಡ್ಕೈತಿದ್ರೆ ಅವ್ನು ಚೀಟಿ ಮಾಡ್ಕೈತೆ ಏನ್ ಕೈಲಿ ಇಟ್ಕೆ.
ಕೊಡ್ಬೇಕಪ್ಪಿ.
ಏ ಇಲ್ಲಪ್ಪಿ, ಬಾಕಂದ ತಿನ್ ಕೊಡಲ್ಲ.
ಹಂಗಲ್ಲ, ಗೆದ್ದವ್ರಿಗೆ ಯಾರೊಬ್ರು ಗೆಲ್ತಾರ.
ಎಲ್ಲರಿಗೆ ಅಷ್ಟೇ ಐದ್ನೂರು ರೂಪಾಯಿ, ಇಲ್ಲಾಂದ್ರೆ ಇಲ್ಲ. ಇವ್ ಹೋಗ ಫುಲ್ ಆಡತ್ತಿಗ. ಎಷ್ಟು ಟೈಮ್ ಇಟ್ಟಿದ್ಲಿ ಟೈಮ್?
ಅವ್ವ, ಒಂದ್ ನಿಮಿಷ.
ಒಂದ್ ನಿಮಿಷದಾಗ ಎಷ್ಟು? ಆಯ್ತು, ಮನೆ ಬಿತ್ತು. One two three start. Out.
ಯವ್ವ ಬಿತ್ತು. ಇಟ್ಟು ಬಿದ್ದು ಆಯ್ತು. ಕೈ- ದೋ- ಒಟ್ಟ ಹ್ಯಾಂಡ್ ಟಚ್ ಮಾಡೋದಿಲ್ಲ.
ಬಡಬಡ್ ಮಾಡು.
ಐದ್ ದಿನ ಐದ್ ದಿನ ಉಪವಾಸ ಕೊಡ್ಬೇಕ್ರಿ ನಮ್ಮ ಏರಿಯಾದಾಗ ಗಣಪತಿ.
ಹಾ.
ನಮ್ ಬಾರಿ ಸಾಯಿ ಮಂದಿರ್ಕ್ರಿ.
ಆಯ್ತು, ಕಪ್ಪರಿ ಕಪ್ಪ.
ಮೊನ್ನೆ ಪಪ್ಪಿ ಕೊಟ್ರೆ ಎಷ್ಟ್ ಕೊಟ್ರಪ್ಪ?
ಕಾಲದಾಗ ಯಾರಿಗಾರ ಪಪ್ಪಿ ಕೊಟ್ಟಿರ್ಲಿ.
ನೋಡ್ಲತ್ತೀವಿಲ್ಲ ನಾವು.
ಓ ಶಟ್. ಏ ಸೋತಿ ಮಾ, ಸೋತ್ ಸೋತ್. ಏ ಹೋಲ್ ಬಿಡು, ಸೋತಿ.
ಹಾ, ಒಪ್ಕೊಂಡ.
ಹಾ, ಇವ ಸೋತ್. ಒಂದ್ ಗೇಮ್ is wrong. ಇನ್ ಎಷ್ಟು ಯಾರೀಗ? ಎಷ್ಟು ನಿಮಿಷ? ಹಾ, ಎರಡೂವರೆ ನಿಮಿಷ ಅಷ್ಟೇ ಆಡಿ. ನಿಮ್ಮ ನಿಂಗೆ ಬ್ಯಾಸರ ಬರ್ತೀವಿ, ಹೊಟ್ಟೆನ ಕರಗೋಯ್ತ. ಇವಾಗ ಬಿಟ್ಟು ಬಿಟ್ಟು ಈಗ ನೆಕ್ಸ್ಟ್ ಈಗ ಪ್ರಥಮ ಮಾಡತ್ತಾನ ಈಗ.
ಈ ಗಣಪತಿ ಕೂಡ್ಸ್ಬೇಕಂತ ಅದಕ್ಕೆಲ್ಲ ಬಿಟ್ಟು ನಾಟ ಸಾಟ ಆತನ.
ಈಗ ಪತ್ತೆ ಆಡ್ತಾನ ಈಗ. ಹೋಯ್ತಪ್ಪ, ಇಂದ ಕಾಲಿಗೆ ಅಲ್ಲಿಗೆ ರೀ.
ನಾ ಲಾಸ್ಟಿಗೆ ಹೇಳ್ತೇನೆ ಗಣಪತಿ ಕೊಡು.
ಹಾ.
ಫ್ರೆಂಡ್ಸ್, ನಾ ಗಣಪತಿ ಗುಡಿಸ್ಲತ್ತಾರ, ಅದಕ್ಕೆ ಆಟ ಬಿಟ್ಟೇನ್ರಿ. ಏನ್ ಟೆನ್ಷನ್ ತಗೋಬೇಡ್ರಿ.
ಅವನೇ ಕೂಡಿಸ್ತಾನ.
ರೊಕ್ಕ.
ನೀವೇ ಬಂದ್ ಕುಂದ್ರು.
ನೀನೇ ಮಾಡ್ಕೊಂಡ್ರಲ್ಲೇ.
ಪಾರ್ಗಳು ಮನ್ಯಾಗ ಪಟ್ಟಿ ಹತ್ತಿನಲ್ಲತ್ತಾರ್ರಿ ಗಲ್ಯಾಗ. ಒಟ್ಟು ಮಂದಿ ಮನಿಗ್ ಹೋಗ್ಬೇಡ್ರಪ್ಪ, ಅವ್ರಿಗೆ ಕಮ್ಮಿ
ಯಾರ ಬಲ್ಲಿ ಬಿ ರೊಕ್ಕ ತಗೋಬ್ಯಾಡ್ರಿ, ಇವನೇ ಕೊಡ್ತೀನಿ, ಇವನೇ ಕುಂದಿರ್ತೀನಿ ಆಮೇಲೆ. ಯಾಕಂದ್ರೆ ಹೊಟ್ಟೆ ಎಲ್ಲ ಇಲ್ರಿ.
ಇದು ಬರೋಣ.
ಆಯ್ತು. ಏ ಎಲ್ಲ ಬಾಯ್ ಹಚ್ಚಿ ಬಾಲೆ ತಗೋ.
ಇದೆಲ್ಲ ಏನಿಲ್ರಿ, ನಾವ್ ಎಲ್ಲೂ ಅಣ್ಣ ಸಪೋರ್ಟ್ ಮಾಡ್ಬೇಕಂದ್ರಿ. ನಮಸ್ಕಾರ ರೀ ಕಲ್ಬುರ್ಗಿ ಮಂದಿ, ನಮ್ ಎಲ್ಲೂ ಸಪೋರ್ಟ್ ಮಾಡ್ರಿ, ಬೆಳಸ್ರಿ.
ಸಬ್ಸ್ಕ್ರೈಬ್.
ಲಾಸ್ಟಿಗೆ.
ಈಗ ನಾನು ಇಷ್ಟು ಹೇಳ್ತೇನೆ ರೀ, ಇವನೇ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್. ಮಾಡಿ ಮಾಡಿ.
ನನಗೆ ಇವತ್ತು ಗೊತ್ತಾಗಿದ್ರಿ ಇವ್ರು ವಿಡಿಯೋ ಮಾಡ.
ಓ ಭ್ರಮೆ ಏನ ವಿಡಿಯೋ ಇವತ್ತು ಮಾಡೀವಿ.
ನಾ ಬ್ಯಾರೆ ಕಡೆ.
ನಾವು ಬಾಳ ಸಲ ವಿಡಿಯೋ ಮಾಡಿ ಬಂದಿವ್ರಿ, ಮಲ್ಲೆ ತೂತಿ ಇವತ್ ಬಂದ್ರಿ ಅದಕ್ಕೆ.
ನೀ ಇವತ್ತು ಬಂದಿದ್ದು ನಿಂಗೆ ಗೊತ್ತಿರ್ಲಿಲ್ಲ.
ಇವತ್ ನಂಗ್ ಕರ್ದನ್ರಿ, ಇಸ್ ದಿನ ಕರ್ದಿಲ್ರಿ. ಇವ- ಇವ- ಇವ ಮಂದಿ ತಿಲ್ಲಕ್ಕೆ ಹೋಗಿನ್ರಿ ದಿನ.
ಏ ಈಗ ಓರ್ ಸ್ಟಾರ್ಟ್. ಈಗ ಇವ ಇವ ಸ್ಟಾರ್ಟ್ ಆಗ್ಬೇಕು, ಯಾಕಂದ್ರೆ ಇನ್ನ ಇವ ಆಡ್ಬೇಕು, ಇವ ಆಡ್ಬೇಕು. ಹಾ, ಸ್ಟಾರ್ಟ್. ಏ ಗೇಮ್ ಸ್ಟಾರ್ಟ್ ಮಾಡಿ. ಲಾಕ್ ತೆಗಿ. ಕೈ ಹಿಡಿಬಾರ್ದು. ಹಾ, ಹಂಗೆ ಹಿಡಿಬೇಕು. ಆದ್ರೆ ಒಟ್ಟ ಗ್ಲಾಸಿ ಟಚ್ ಮಾಡೋದಿಲ್ಲ.
ಹೊರಗೆ ಬಿಡು, ಬಾಯ ಬಿಡ್ಲಕ್ ನಡೀತದಲ್ಲ.
ಏ, ಬಿಡ್ರಿ ಹಿಡ್ದಿಲ್ಲ ಹಿಂಗ.
ಏನು ಹಂಗ ಗೊತ್ತಿಲ್ಲ.
ಹಂಗಂದ್ರ ನಾ ಗೆದ್ದಿದ್ದಿಲ್ಲ.
ಇವನ್ ಗೆಲ್ತಾನೆ ಏನ್ ಗ- ಗೊತ್ತಿಲ್ಲ.
ಇಲ್ಲಿ ಓಟೋನ ಇಲ್ಲಿ ಪತ್ತು ಹೋಗ್ನಿ.
ಇವ ಮೋಟ, ಇವ ಪತ್ಲೋನ ರೀ.
ಇವ ನನ್ ತೆಳಗ್ ಇಲಿ ಆತನ್ರಿ ಗಣಪತಿ ತೆಳಗ.
ಓ ನಮ್ಮ ತಮ್ಮ.
ಅಲ್ಲಿ ಹಿಡ್ಕೋ.
ಬೇಕತ್ತ ಏನು?
ಇವ್ ಮನೆಗೆ ಆಡಕ್ ಬೇಕಲ್ಲ.
ಏ ಇಲ್ಲ, ನೀನ್ ಮುಗ್ದಲ್ಲ ಆಯ್ತು.
ನೀನ್ ಮುಗ್ದಮ್ಮ, ಇನ್ನೊಂದು ಬರ್ಲಾ ಏನ್ ಚೂತಾನ?
ಒಂದ್ಸಲ ಹಿಡ್ಕೊಂಡ್ ನೋಡ್ಲೆ.
ಇಲ್ಲಿ ಇಟ್ಕೊಳ್ಳಿ. ಪಾಂಗು ಪಾಂಗು.
ಏ, ವಿಡಿಯೋ ಕಟ್ ಮಾಡ. ಏ ಅಲ್ಲೋ.
ಈಗ ಏನ
ಐತ್ರಿ ಡುಮ್ಮ್ಯಾಂದು.
ಹೊಟ್ಟಿ ಹೊಟ್ಟಿದ್ದು.
Balloon, balloon, balloon.
ಹೊಟ್ಟಿ ಹೊಟ್ಟಿ.
ಅವನು ಇದು ಅಲತ್ತದ.
ಇವ ಈ ನೋಡ್ಲೆ.
ನಂದೇ.
ಆ ಒಂದು ಬ್ಯಾಂಡೇ ಕಡೆ ಒಂದು ಆಡೋದ್ರನ್ಯಾಗ.
ಏ ಬೆಟ್ಟ ಕೇಕ್ ಖರೆ ಕುಂದ್ರಲೆ ಬೆಟ್ಟ ಹಂಗತಕ.
ಪ್ಯಾನ್ ಹತ್ಲೆ ಪ್ಯಾನ್.
ಪತ್ತೆ ಗೆದ್ದನಂದ್ರ ಪತ್ತೆ ಗೆದ್ದನಂದ್ರ ಇದು ಅವ್ನ ಹಣೆ ಮ್ಯಾಗ ಹೊಡ್ಯಾಮ್ರಿ. ಅವ್ನ ಹಣೆ ಬರ್ ಚಲೋ ಅಲ್ಲಿ ನೈಂಟಿ ಮ್ಯಾಗ ಬರ್ಲಿ. ಹೋಲ್ ಬಿಡ್ರಿ, ಹೇಳ್ಬಾರ್ದ್ರಿ.
ಇವ ಪೇಲ ಏನ್ ಗೊತ್ತದೈತಿ ತಿರುಗಿ ಅಲ್ಲಂತ ಅನೌನ್ಸ್ ಮಾಡಿನ ತಿರುಗಿ.
ಮಾಡಿರಿ.
ಹಾ.
ಅಣ್ಣವ್ರ.
ಸರಿ, ಅವ ಏನೋ ಮಾಡಕತ್ತಾನ, ಕೈ ಹಿಡಾಕತ್ತಾನ, ಕೈ ಹಿಡಾಕತ್ತಾನ. ಸರಿ ಬಗ್ಲತ್ತನಪ್ಪ.
ಬಗ್ಬೇಡ ಚುಕ್ಕ.
ಬಗ್ಬಾಡಲೇ.
ಕಿಸ್ದಾಗ ಏನು ಇಟ್ಟವ್ರ?
ನೀ ಹೋಗೋರು ಹಂಗೆ ಅಂತ.
ಓ.
ಅವನ ಹಣೆಗೆ ಹೊಡಿಬೇಕ್ರಿ ಅದಕ್ಕೆ.
ಮತ್ತ
ಮನೇಲಿ ಕುಂದ್ರ.
ಪಾಪಲ್ಲಿ ಅವ್ರ ಫೋನ್ ಹಚ್ಚಾರ ಅಲ್ಲಿ.
ಅದು ಬಾಯ್ದಾಗೆ ಹೊಡಿಲತ್ತವ್ರಿ, ಠಪ್ ಅಂತ ಹೊಡಿಲತ್ತವ್ರಿ.
ಏ, ಏನ್ ಚೂತೆ ಅಲ್ಲೇ?
ಆಡಲೇ.
ಲಾಸ್ಟ್ ಒಂದ್ ನಿಮಿಷ ನೋಡ್ರಿ.
ಹಾಂ, ಒಂದು ನಿಮಿಷ ಲಾಸ್ಟ್. ಈಗ ಲಾಸ್ಟ್ ಸೋಲ್ತಾ ನೀವು ಗೊತ್ತ ನನಗೆ. ಆಯ್ತು, ರೊಕ್ಕ ನಡಿ ನನಗೇನೆ.
ನನಗ ಅಪ್ಪಿ ಇಲ್ಲಿ.
ಓ
ನೀ ಚೀಟಿ ಆಗತ್ತಿದ್ದಿಲ್ಲ.
ನೀ ಯಾರು?
ಸೋತಿ.
ಆಟಿ ಉದಿದಲ್ಲಿ.
ಆಮೇಲೆ
ಕಾಲ್ತಿಗೆ ಇವ್ರ ಅವ್ನ್.
ಇವ ಗೆದಲಿವ ಗೊತ್ತಾಯ್ತಲ್ಲ, ಗೆದಲಿವ.
ಏ ಇಡುಲೇ ನಾ ಒಂದ್ ನಿಮಿಷದ.
ಗೈಸ್, ಇವ್ನು ಭೀ ಸೋತಿವ ಆಯ್ತು, ಇವ್ನು ಭೀ ಸೋತಿವ ಆಯ್ತು. ಇವ್ನಿಗೆ ನಿಮಗಿತ್ತು ನೀವು ನೀವು ಆಯ್ತು, ಇಡಲ್ಲ ದಿವ. ಹಾಂ,
One two three four five six seven eight nine ten eleven twelve thirteen fourteen.
ನಾಗ ನಾ ಐವತ್ತು ಹತ್ತು ಸೆಕೆಂಡ್ ಅದ ನೋಡ್ ಬರ. ನಾ ಐದು ಸೆಕೆಂಡ್.
ಸೋತಿವ ಇವನು ಸೋತ. ಇವ್ ಮುಗೀತು. ಯಾಕೆ ನೀವಲ್ಲ?
ಮುಗೀತು ಮುಗೀತಲ್ಲ.
ಯಾಕ?
ಟೈಮ್ ಆಯ್ತು.
ಆಯ್ತು, ಟೈಮ್ ಆಯ್ತು ಈಗ, ಇವನು ಮುಗೀತು.
ಅಪ್ಪಿ ನಂದವ ಈಗ.
ಈಗ ಅಮ್ಮನೇ ಗೆಲ್ತಾನ ಈಗ, ಅಮ್ಮನೇ ಆಡತ್ತಾನ ಈಗ.
ಅಮ್ಮನೆ ಅಕ್ಕು ನೆನಪ ಇಲ್ಲಿ, ಅಕ್ಕು ನೆನಪು ತಗೊಂಡ್.
ಈಗ ಅಮ್ಮನೇ ಆಡಕತ್ತಾನ ಈ ಸದ. ಈಗ ಈಗ ಅಮ್ಮನೇ ಆಡ್ತಾನೆ ಈಗ.
ಅದೇನಾಗಲ್ಲ.
ಈಗ ಎಲ್ಲರೂ ಆಡ್ದಿವಿ. ಈಗ ಇನ್ನ ಇಬ್ರು ಯಾರ, ಇನ್ನ ಇಬ್ರು, ಇವ್ರಿಬ್ರು ಆಡಿದ್ರಂದ್ರೆ ಆಯ್ತು. ಇವ್ರಿಬ್ರು ಗೆಲ್ತಾರ ಸೋಲ್ತಾರ ಗೊತ್ತಿಲ್ಲ. ಅಮ್ಮನೆ ಕರಿಹಾರ ಇಬ್ರು ಯಾರು ಗೆಲ್ತಾರ ಗೊತ್ತಿಲ್ಲ. ಯಾರು ಡುಮ್ಮ ಬಂದ್ ಇವ್ನಿಗೆ ಯಾರೋ ಫೋನ್ ಹಚ್ಚಿರು. ಯಾರು ಹಚ್ಚಿರು?
ಅವ್ವ ಅಕ್ಕಾರ.
Old boss.
ಪಪ್ಪ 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 ಹಚ್ಚಿರು.
ಓಡ್ ಬಾಸ್ ಅಟ್ಕಾಸನ್.
ಹಾಂ, Old bus. ಈಗ ಇವ ಅಮ್ಮನೇ ಇಷ್ಟ ಈ ಸದ ಅಮ್ಮನೇ ಸ್ಟಾರ್ಟ್ ಮಾಡತ್ತಾನ.
ಆ ಪಾಪ ಪಪ್ಪರು.
ಏಯ್, ಟೈಮ್ ಸ್ಟಾರ್ಟ್ ಮಾಡಿ. ಟೈಮ್ ಟೈಮ್ ಸ್ಟಾರ್ಟ್ ಮಾಡತ್ತಿ.
ಒನ್.
One two three start. Time is start.
ನಮ್ಮನೆ ಗಾಡೆ ಬಾಯನ್ ಬಿಡು.
Is ಅಮ್ಮನೆ. ಇವು ಬಿ ನಿನ್ನಂಗೆ ಹೊಟ್ಟೆ ಉದ್ಸೋನು, ಅದಕ್ಕೆ ಬಿಟ್ಟು ಬಂದನ. ಟೈಮ್ ಇತ್ತು.
ಆ ಅದು ತುಂಬಾ ಹಾರ್ಡ್ ರೀ, ಯಾಕಂದ್ರ ಅದು ಇವತ್ತು ಇನ್ವೆಂಟ್ ಮಾಡ್ಯಾರ ಅಣ್ಣವ್ರ ವಿಡಿಯೋಸ್ ಎಲ್ಲಾಕ ವಿಡಿಯೋ ಹಿಟ್ ಆಗ್ಬೇಕಂತ. ಸೊ ನೀವು ಸಪೋರ್ಟ್ ಮಾಡ್ರಿ ಪ್ಲೀಸ್ ಗೈಸ್, ಸಪೋರ್ಟ್ ಅಸ್.
ಏ ಓ ಅಮ್ಮನೇ ನೋಡ್ರಿ, ಮತ್ತೆ ಏನ್ರಿ ಮಾಡಂಗ.
ಅವೇ
ಸುಮ್ ಮಲ್ಲ ಏನ್ ಅಂದಿನ ಹೇಳು.
ಆ ನೀ ಅಂದಿದ್ದ ಬಾಬಿ ಅಂತೇಳಿ, ನಮ್ಮ ಬಾಬಿನೇ ಇಲ್ಲ ಯಾರು, ನಮ್ಗೆ ಇಲ್ಲೇ ಯಾರು.
ಗೊತ್ತದ.
ಉಳಿತ್ಯಾಕ ಏನಲೇ ಏನ್ ಅವಾಜು ಮತ್ತ ಹೊಡೆದ ನೋಡಿ ಅಂತಂದೆ.
ಏ ಏನು ಅವಾಜ?
ಇವ ಪಕ್ಕ.
D boss.
D boss ನೀ
ನಾವೆಲ್ಲರೂ ಗಜಪಡೆ ಡಿ ಬಾಸ್ ಫ್ಯಾನ್ ಇದ್ದೀವ್ರಿ.
ನೀ ನೀ ನಾವು ಇನ್ನು ಯಾರು ಪ್ಯಾನ್ಲೇ?
ಅವ ಮುಟ್ಕೊಡಬರ್ ಫ್ಯಾನ್ ಅನ್ರಿ.
ಯಾರು ಇವನಿಗೆ ಪ್ಯಾನು ಇಲ್ಲ. ಇವ್ ನೀವು ಅವ್ರ ಮನೆ ಪ್ಯಾನೇ ಇಲ್ಲ ಒಟ್ಟ. ನಾ ಬಿ ಡಿ ಬಾಸ್ ಫ್ಯಾನ್.
ತ್ರಾಸ ಆಗತ್ತರಿ.
ನೀವು ಯಾರು ಪ್ಯಾನ್ ಇದ್ರೆ ಕಮೆಂಟ್ ಮಾಡ್ರಿ. ಓ ಅಮ್ಮನೆ ಟೆಕ್ನಾಲಜಿ.
ಅಕ್ಕು ನೆನಪು ಬಂದು.
ಓ ಅಮ್ಮನೆ ಬಕ್ಕು ಆಡತನಪ್ಪ. ವಾ ವಾ, ಟೈಮ್ ಎಷ್ಟಾಯ್ತು?
ಏ ಬೇಟ, ದೂರ ದೂರ ಅದು ತಳಗಿಡು ತಳಗಿಡು ಬಾಜು.
ಒಂದು ನಿಮಿಷ, ಒಂದೂವರೆ ನಿಮಿಷ. ಹೊಟ್ಟಿ ಬೇಕು.
ಒಂದೆರಡು ಮೂರು ನಾಲ್ಕು ಐದು.
ಹ್ಮ್ ಇಡು ಪಟ್ ಪಟ್ ಇಡು, ಟೈಮ್ ಆಗ್ಲತ್ತದ. ಪಟ್ಟ ಐನೂರು ಪಟ್ಟದಲ್ಲ ನಾತೇನ್ ನೀರ ಐವತ್ತು ನೀವೊಂದು ದೋಸೆ.
ತೋ, ನಾನು ಹಿಂಗೆ ತರ ಅಲ್ಲು.
ಹಾ ಕೊಡು.
ಯಾರು ಗೆಲ್ತಾರೋ ಗೊತ್ತಿಲ್ಲ ಗೈಸ್, ಆಡಕತ್ತಾರ ಇವ್ರು ಇಷ್ಟು ಮಂದಿ. ಈಗ ಇವ ಇವೊಬ್ಬ ಶಂಕ್ಯೊಬ್ಬ ಆಡ್ದ ಆಯ್ತು, ಮುಗೀತು.
ಆ ಮಂದಿದ ಕಮ್ಮಿ ಕೊಡತ್ತಾರ್ರಿ ಕ್ವಾಂಟಿಟಿ.
ಹಾ ಏನ್ಲೇ?
ಅಲ್ಲಿ ಮಂದಿ ತಿಲ್ಲ ಗೊತ್ತೀವಲ್ಲ, ರೈಸ್ ಕಮ್ಮಿ ಕೊಡ್ತಾರ ಅವ್ರು.
ಹಾ ಹೌದು, ಎಲ್ಲಿ ತಿಲ್ಲಕ್ ಹೋಗಿರಿ?
ಅಲ್ಲಿ ಅಲ್ಲೊಂದು ಹೋಟೆಲ್ ಹೋಟೆಲ್ ಹೆಸರು ತಗೋಬಾರ್ದಲ್ಲ ಹಂಗೆಲ್ಲ.
ಅಲ್ಲ, ನಿನಗೆ ನಿನಗೆ ಎಷ್ಟು ಕೊಟ್ರ? ಅಯ್ಯೋ ಬಿಡ್ದಪ್ಪ, ಗಾತ್ ಮಾಡ್ದ. ಇವನು ಬಿಟ್ಟು ಬರ್ತಾನೆ, ಸಾಕೈತಿ.
ನಾವ್ ಹತ್ತಿ ಸಾಲಲ್ಲ.
ಇವನು ಬಿಟ್ಟು ಬರ್ತಾನೆ. ನಿಂಗೆ ಹೋಗಿ ಶಂಕೆ ನೀನೇ ಈಗ ಸಾಕ ಮನೆ.
ಎಲ್ಲಿ ಅಮ್ಮನೆ ಆಡ್ತೀನ.
ಗೈಸ್, ಯಾರು ಫೈವ್ ಮಿನಿಟ್ ತನ ಆಡಿಲ್ಲ, ನಾನು ಒಬ್ಬನೇ ಫೈವ್ ಮಿನಿಟ್ ತನ ಆಡೀನಿ. ಫೈವ್ ಮಿನಿಟ್ ತನ ಎಷ್ಟು ಆಗೋದು ಟ್ರೈ ಮಾಡೀನಿ. ಈಗ ಇವನು ಅರ್ಧಕ್ಕೆ ಬಿಟ್ಟಾನ, ಇವನು ಅರ್ಧಕ್ಕೆ ಬಿಟ್ಟಾನ,
ನಾ ಫುಲ್ ಮಾಡ್ಬಿಟ್ಟಿನಿ,
ನೀವು ಆಡಿರೇನು?
ಹಾಂ ಇವ ಅರ್ಧಕ್ಕೆ ಬಿಟ್ಟಾನ.
ಫುಲ್ ಮಾಡ್ಬಿಟ್ಟಿನ.
ಹಾಂ ಅದೇ ಚೀಟಿಂಗ್ ಮಾಡಿ ನಾವು ಆ ಕಡೆ ಮಾತಾಡ್ತೀವಿ.
ಎಡ್ಡೆ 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 ತೆಗಿ.
ಇವ ಈ ಸದ ಇವ ಆಡಕತ್ತ. ಇವ ಇವ ಪತ್ತೆ ಆಡದ ಗ್ಲಾಸೆ ತಿಂದ ಒಕ್ಕಟನಿಗೆ ಅಲ್ಲಿ ಗ್ಲಾಸ್ ಚಪಟಿ ಮಾಡೋ ನೀವ.
ಚಪಟಾಗಿದೆ, ಪೈಲೇನೆ ಆಗಿತ್ತು.
ನೀನೇ ಮಾಡ್ಬೇಕಟಿಯನು. ನೀ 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 ಊದಿ ಊದಿ ಹೊಟ್ಟೆಗೆ ಏನು ಉಸಿರಿಲ್ಲ ಅಂತ ಅದಕ್ಕೆ ಬಂದು ಮಕ್ಕೊಂಡಾನ ಇಲ್ಲಿ. ಫುಲ್ ಜಾತ್ರೆ ಮಾಡ್ಯಾನ ಆಯ್ತು,
ಕಿಕ್ಕಾಡಿಡು ಕಿಕ್ಕಾಡಿ ಕಿಕ್ಕಾಡಿಡು ಬಟ್ಟೆ ಕಿಕ್ಕಾಡಿಡು.
ಜಾತ್ರೆ ಮಾಡ. ಓ ಮೂಸೋಟತ್ತೀನಿ ಹೊಂಕತ್ತ. Full full busy full busy full busy ಎಲ್ಲರೂ.
ಬತ್ರಿ M G Mallu ಅವರೇ.
ಹಾ
ಹಾ ನಮಸ್ಕಾರ. ನೀವು
ಓ ಇವನಿಗೆ ಫೋನ್ ಬತ್ತಪ್ಪ, ಫೋನ್ ಬತ್ತ, ಓಡು ಓಡು
ಫೋನ್ ಮತ್ತೆ ಪಾಪಿ ಫೋನ್ ಬತ್ತೆ.
ಅವ್ರ ಪಪ್ಪನ ಫೋನ್ ಬಂತು.
ಓಡು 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 ಓಡು, ಫೋನ್ ಬತ್ತು. ಹಾಂ ಇವ್ರ ಪಪ್ಪದ ಫೋನ್ ಬತ್ತ, ಯಾವ ಬಾಬಿನ ಇಲ್ಲ ಮನೆಗೆ.
ಇಲ್ಲಿದ್ದಾರೆ ಬಾಬಿ, ಮೂರ್ ಮೂರ್ ಬಾಬಿ ಮೇಂಟೈನ್ ಮಾಡೋ ಇವ್ ಒಬ್ಬನೇ.
ಹಾಂ ನಿನಗೆ ಸವ
ಏ ನಮಗೇನು ನೀವು ಓಲ್ಡ್ ಏನು ಓಲ್ಡ್ ಬಾಸ್.
ಅವನಿಗೊಂದ ಅದರ ಮೂರ್ ಪಟ್ಟು ಯಾರಿಗೆ
ಸೀರಿಯಸ್ ಆಗಿ ತಿಳ್ಕೊಬೇಡ್ರಿ, ಯಾರಿಗೂ ಯಾವ ಬಾಬಿನೂ ಇಲ್ಲ, ಯಾವ ಹುಡುಗಿನೂ ಇಲ್ಲ. ಸುಮ್ ಮಜಾಕ್ ಮಾಡತ್ತಾರ, ಮಜಾಕ್ ಅಷ್ಟೇ ಮಾಡೋದು. ಇವು ನಾಲ್ಕು ನಿಮಿಷ ಆಯ್ತು, ಒಂದ್ ನಿಮಿಷ ಅಷ್ಟೇ ಅದ ಇನ್ನ.
ಹಾ
ಹಾಂ ಒಂದ್ ನಿಮಿಷ ಅಷ್ಟೇ ಅದ. ಮಜಾಕ್ ಮಾಡ್ತಿ, ಯಾರಿಗೂ ಹುಡುಗಿನೂ ಇಲ್ಲ, ಯಾವ ಬಾಬಿನೂ ಇಲ್ಲ ನೋಡ್ರಿ. ಸುಮ್ ಮಜಾಕ್, ಕಾಮಿಡಿ, ಜಸ್ಟ್ ಎಂಟರ್ಟೈನ್ಮೆಂಟ್, ಚೇಲ್.
ಏ ನಮ್ಮ ಮಲ್ಯ ನಾಲ್ಕು ನಾಲ್ಕು ಮೇಂಟೈನ್ ಮಾಡತ್ತಾನ ಈಗ
ಅಣ್ಣ ಎಲ್ಲ ಫೇಕ್ ತನ್ರಿ, ಫೇಕು ಸಲೀಮ.
ಊದಲೆ ಊದು.
ಒಂದು ಕಾಮಿಡಿ ವಿಡಿಯೋ ಮಾಡ್ಬೇಕಂತ ಹೇಳಿದ್ವಿ, ಇಷ್ಟು ಮಂದಿ ಕೂಡಿ ಕಮೆಂಟ್ ಮಾಡ್ರಿ ಯಾವ ಕಾಮಿಡಿ ವಿಡಿಯೋ ಮಾಡ್ಬೇಕಂತ ಹೇಳ್ರಿ.
ಏ ಬಿತ್ತು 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 ಬಿತ್ತು
ಎಲ್ಲರೂ ಕೂಡಿ ಬಿತ್ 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 ಟೈಮು
ಬೆತ್ತ ಬಿತ್ ಬಿತ್ ಬಿತ್
ಬಾಗ ಮೊಸರು ಅದು
ಗಡಲ್ಲ ಗಚ್ಚಲ ಗಚ್ಚಲ.
ಗಡಲ್ಲ ಗಚ್ಚ ಗಚ್ಚ ಗಡಲ್ಲ ಗಚ್ಚಲ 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 ಗಡಲ್ಲ.
ಹದಿಮೂರು ಆಗಿರ್ತದ ನಂದು, ನಿಂದು ಹನ್ನೆರಡು ಆದ.
ಆಯ್ತು, ಮುಗೀತು ಬಿಡು ನಿಂದು.
ಮುಗೀತು ಬಿಡು, ಟೈಮ್ ಮುಗೀತು ಬಿಡು ಗೈಸ್. ಇವನಿಗೆ ಗೆಲ್ಲಿಲ್ಲ, ಎಲ್ಲರದು ಮುಗೀತು. ನಮ್ಮ ಶಂಕೆ ಒಬ್ಬ ಕರೆ ಒಬ್ಬನೇ ಅನ್ಸದ್, ನೀವು ಒಬ್ಬ ಲಾಸ್ಟ್ ಆದ್ರೆ ಆಯ್ತು, ಮುಗೀತು. ಟೈಮ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ಇವಾಗ. ಏ ಇನ್ನ ಸ್ಟಾರ್ಟ್ ಮಾಡಿ ಇಲ್ಲ, ಒಳ್ಳೆ ಇಡು, ಒಳಗಿಡಲ್ಲಿ ಒಳಗಡೆ ಸೀದಾಡಲ್ಲಿ.
ಸಿಸ್ಟಮ್
ಹೌದು.
ಈಗ ಗೇಮ್ ಸ್ಟಾರ್ಟ್ ಮಾಡ್ತಾ ಇದೀನಿ ನೋಡ್ರಿ ಇವಾಗ.
ಅವ್ವ ವಿರಾಟ್ ರಾಸ್ ಅಣ್ಣವ್ರ ಆಗ್ಯಾರ ಈಗ ಮೊದ್ಲೇ.
ಸ್ಟಾರ್ಟ್ ಸ್ಟಾರ್ಟಿಂಗ್.
ಯಾರು ವಿರಾಟ್ ರಾಮ್ಸ
ಓ ಆಯ್ತು, ಈಗ ನೀವು ಒಬ್ಬನೇ ಲಾಸ್ಟ್. ಏ ಈಗ ನೋಡ್ರಿ, ಅವ ಚೀಟಿ ಮಾಡಂಗ ಏನು ಮಾತು ಹೇಳ್ತೀರಿ?
ಅಣ್ಣ ಮಾತು ಮನೆ ಕೆಡಿಸಿತ್ತು, ನಾವ್ ಇದು ರಾಂಗ್ ಅಂತ ಪ್ರೂವ್ ಮಾಡಕ್ ರೆಡಿ ಆಗಿತ್ತು.
Carburettor carburettor train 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 carburettor car
ಯಾ ಇವ ಇವ ಏನು ಮಾಡ್ತಾನ ನೋಡಿ.
ಓ ನಮ್ Shankru black dragon black dragon sorry black dragon ಅವ್ರು
ಏ ಕುಂದ್ರ
Karishma Karishma.
ಬಂದಿದ್ದಾರೆ. Black dragon ಅಣ್ಣ ನಿಮ್ Big fan ಅಣ್ಣ ನಾವು.
ಕರಿಯ I love you.
ಸುದ್ದ ಹೊಡ್ಸೋನಿ.
ಶಂಕರ್ ನಿನಗೆ ಈಗ
ಅಣ್ಣ ಬಿಗ್ ಫ್ಯಾನ್ ಅಣ್ಣ.
ಶಂಕರ್ ನಿಂಗೆ ಯೂಟ್ಯೂಬ್
ಅಲ್ಲೇ ಆರ ಟೈಮ್ ಡಿಸ್ಟರ್ಬ್ ಮಾಡಬಾರ್ದು ಈ ಕಡೆ ಬಾ.
ಅಣ್ಣ ನಿಮ್ಮ ದೊಡ್ಡ ಅಭಿಮಾನಿ ಅಣ್ಣ.
ಗೈಸ್ ಇವತ್ತು ಶನಿವಾರ ರೀ, ದೇವ್ರು ನಿಮಗೂ ಆಶೀರ್ವಾದ ಮಾಡಿ, ನಮಗೂ ಎಲ್ಲರಿಗೂ ಆಶೀರ್ವಾದ ಮಾಡ್ಲಿ. Happy Saturday.
ಮಲ್ಲೆ ಜಾಸ್ತಿ ಮಾತಾಡ್ತಾನ, ಮನೆಗೆ ಹಾಕ್ತಾನೆ.
ಅದರ ಬೀಳ್ಬೇಕಾದ್ರೆ ಸ್ಟಾರ್ಟ್ ಅದ.
ಹಾ ಆಯ್ತು, ಇವನಿಗೆ ಮುಗಿತೇನೆ.
ನಾ ಇವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ನಿಮ್ಗ ಕನ್ವೀನಿಯನ್ಸ್ ಮಾಡತ್ತೀನ್ರಿ. ಇವ ನೋಡ್ರಿ ಮಾತ್ ಜಾಸ್ತಿ ಆಡ್ತೀನಲ್ಲತ್ತನ್ರಿ.
ನೀವು ಮಾಲಿ ಪಾಟೀಲ್, ನೀವು ಮಾಲಿ ಪಾಟೀಲ್ ರೀ ಇವ್ರಿಗೆ
ಇವಂದು ಆಗ್ಯದ್ರಿ, ಸಪೋರ್ಟ್ ಮಾಡ್ಬೇಡ್ರಿ.
ಮಾಲಿ ಬಿಡಾಕ ಅವ್ರಿಗೆ ಗೊತ್ತದ ಯಾರಿಗೆ ನಾ ಹೆಂಗೆ ಅನ್ನೋದು. ಅವ್ ಕೈ ಹಿಡಂಗ ನೋಡ್ರಲ್ಲೇ.
ನಾ ಹಿಡೀನಿ ಕ್ಯಾಮ್ರಾ.
ಹಿಡಾಕತ್ತೀನಿಗ ಗಂಟಲ್ ಬ್ಯಾನ್ ಆಯ್ತು, ಗಂಟಲ್ ಬ್ಯಾನ್ ಐತಿ. ನಾ ಒಂದೇ ಸ್ಟೆಪ್ ಎಷ್ಟಾಗದು ಒಂದ್ ನಿಮಿಷನಾಗ್ಲಿ ನಾ ಗಂಟ್ಲು ಬ್ಯಾನ್ ಐತೆ.
ಆಗಿಲ್ಲ, ಗಂಟಲ್ ಬ್ಯಾನ್.
ಸೋತಿ.
ಇಲ್ಲ.
ಇವ್ರು ಹೊಟ್ಟೆ ಡುಬ್ಬ ಆಗ್ತದ್ರಿ, ನಮ್ ಸಟ್ಟ ಡುಬ್ಬ ಆಗ್ತದ್ರಿ. ಹಿಂಗ್ ಮಾಡಿ ಹೊಡೆದಲ್ಲ.
ಟಚ್ ಮಾಡ್ಬೇಡ.
ಮತ್ತೆ ನನಗೆ ಮುಟ್ಬೇಡ.
ಮುಟ್ಬೇಡ ನಿಂದ್ರ ಜರ.
ಏ ಆಯ್ತು, ಇನ್ನೂ ಸೋಲ್ತಾನ ಗೊತ್ತಾಯ್ತು ನನಗೆ. ಒಳಗ್ ಹೋಯ್ತು, ಒಳಗ್ ಹೋಯ್ತು, ಒಳಗ್ ಹೋಯ್ತು.
ಅವ ಏನೋ ಒಂದ್ ಪ್ಲೇಟ್ ಅನ್ನೋದು.
ಒಳಗ್ ಹೋಯ್ತು, ಒಳಗ್ ಹೋಯ್ತು, ಒಳಗ್ ಹೋಯ್ತು, ಒಳಗ್ ಹೋಯ್ತು.
ಅಪ್ಪಿ ಅಲ್ಲ.
ಓ.
ನಡೆಸ್ಬೇಡ ಅವ ಈಗ.
ಯಾರು ಗೆಲ್ಲಲ್ಲ ಇದ್ರೊಳಗ, ಯಾರು ಗೆಲ್ಲಲ್ಲ. ಐದ್ನೂರು ರೂಪಾಯಿ ನಂದೇ, ಐದ್ನೂರು ರೂಪಾಯಿ ನಂದೇ, ಐದ್ನೂರು ರೂಪಾಯಿ ನಂದೇ. ಆ
ಎರಡು ತೆಗಿಯೋ, ಎರಡು ತೆಗಿನ ಮಾಡ.
ಹಾ ಹಾ ಇಲ್ಲ, ಚೀಟಿಂಗ್ ಮಾಡ್ಯಾನಿಲ್ಲ.
ಯಾಕೆ ನಾ
ಚೀಟಿಂಗ್ ಮಾಡ್ಯಾನ್ರಿ.
ಚೀಟಿಂಗ್ ಆಡಿ.
ತೆಗ್ದಾನಲ್ಲ ಅಂದ್ರ ಬಿ ಅವು ಹಿಂಗ್ ಇಟ್ಟಿರ್ತೀನಿ ಅಂದ್ರೆ ನಾ ಕಟ್ತಿದ್ ಜಲ್ಜಲಿ.
ಆಯ್ತು, ಇವನು ತಲೆ ಕೆಡ್ತಿ, ಇವ್ ಬಿಡ್ತಾನೆ ಈಗ. ಆಯ್ತು, ಈಗ ಉಳ್ಳತ್ತು ಒಂದೊಂದು.
ಹೆಂಗ್ ಬರತೈತೆ?
ಓ, ಇವನ್ ಹೆಂಗತ್ತ? ಅವನ್ ಗಜಮ ಆಯ್ತದಂಗೆ. ಓ, ಇವ ಪುಗ್ಗ ಹೊಡೆದು ಬರ್ಲಿಕತ್ತಾನೆ. ಹ್ಞೂ.
ಹಿಡಿಯೋ ನೀನ ಬೀಳತ್ತ ಹಿಡಿ ಅಲ್ಲಿ.
ಓ, ಬಿದ್ದು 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 ಸೋತ್ ಸೋತ್ ಇವನು ಸೋತ್ ಗೊತ್ತದ ನನಗೆ. ಇವನು ಸೋತ್ ಇವ ಗೊತ್ತಾಯ್ತು ನನಗೆ. ಓ, ಇವು ಬಿ ಸೋಲ್ತಾನ ನನ್ಗೆ ಗೊತ್ತದ. ಇವು ಬಿ ಸೋಲ್ತಾನ ಈಗ.
ರೊಕ್ಕ ಇಲ್ಲ ಅವ್ರಿ.
ಸಾಕು, ಆಯ್ತು, ಮುಗೀತು ಇವಂದು. ಇವಂದು ಮುಗೀತು ಗಾಯ್ಸ್. ಆಯ್ತು, ಮುಗೀತು ನಾಡಿ. ಇವನು ಆಡಕ್ ಬಲ್ಲತ್ತ ಇವನು ಬಿ.
ಗಂಟ್ಲು ಬ್ಯಾನ್ ಆಗತ್ತದ.
ಹಾಂ, ಯಾಕ?
ಗಂಟ್ಲು ಬ್ಯಾನ್ ಆಗತ್ತದ.
ಇವನಿನ ಗಂಟ್ಲೆ ಬ್ಯಾನ್ ಆಯ್ತು.
ನಾನು ನಾನು ಇದ್ರ
ಈಗ ಇವನಿಗೂ ಗಂಟ್ಲೆ ಬ್ಯಾನ್ ಆಗ್ಯದ. ಇವನು ಫುಲ್ ಆಡಿಲ್ಲ ಟೈಮ್, ಇವನು ಟೈಮ್ ಫುಲ್ ಮಾಡಿಲ್ಲ. ಇವ ಒಬ್ಬನೇ ಮಾಡ್ಯಾನ ಟೈಮ್ ಫುಲ್, ಆದ್ರೆ ಚೀಟಿಂಗ್ ಮಾಡ್ಯಾನ ಬಕ್ಕಳು.
ಎಡ್ಡೆ ಎಡ್ಡೆ.
ಹಾ, ಬಕ್ಕು ಟೈಮ್ ಚೀಟಿಂಗ್ ಮಾಡ್ಯಾನ. ಇವ್ ಬಿ ಇವ್ ಬಿ ಮಾಡ್ಯಾನ.
ಟೈಮ್ ಫುಲ್ ಮಾಡ್ದ ನಾ
ಹ್ಞೂ, ಕಂಗ್ರ್ಯಾಚುಲೇಷನ್ಸ್.
ಏ, ಪಾಂಚ್ ರೂಪಾಯಿ.
ಹಾ.
ಪಾಂಚ್ ರೂಪಾಯಿ.
ಗೈಸ್, ಈಗ ಆಡೋರ್ ಈಗ ಗೇಮ್ ಕ್ಯಾಶ್ ತಗೋ ಸಲ ಹೊಡೆದೇ ಆಡಕತ್ತಾರ ಇವ್ರು.
ಏ ಇಲ್ಲ ಇಲ್ಲ, ಯಾರು ಏನ್ ಬೇಡ ಬೇಡ.
Two fifty.
ಅಯ್ಯೋ, ನೂರು, ನೀ ನೂರು.
ಏ ನಡಿ, ಯಾವನಿಗೆ ಗೆದ್ದಿಲ್ಲ ಯಾಕೆ ಕೊಡಿ ನನಗೆ ಕ್ಯಾಶ್ ಬಾ, ನನಗೆ ಕ್ಯಾಶ ಕೊಡಿ. ನೀ ಯಾಕೆ ಕೊಡತ್ತಿದ್ರು ಎಲ್ಲರಿಗೂ?
ಯಾಕ ನಾ ಗೆದ್ದೀನಿ?
ಕೊಡು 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 ಕೊಡು. ಏ ಕೊಡು, ನೀ ನೀ ಗೆದ್ದಿಲ್ಲ, ಗೆದ್ದವ್ರಿಗೆ ಕೊಡ್ತೀನಿ ಅವಳು, ಹೋಗು.
ನಾ ಗೆದ್ದೀನಿ, ಕೊಡು ನನಗೆ.
ಗೆದ್ದವ್ರಿಗೆ ಕೊಡ್ತೀನ.
ಯಾಕ ನಾ ಗೆದ್ದಿಲ್ಲ?
ಚೀಟಿಂಗ್ ಮಾಡಿ.
ಟೂ ಫಿಫ್ಟಿ, ಟೂ ಫಿಫ್ಟಿ.
ಇನ್ನ ಏ, ಇನ್ನ ನೂರು ರೂಪಾಯಿ.
ಹಾ, ಮನೆ ಮನೆ.
ಹಾ, ಮನೆ ಕೊಡು, ನೀ ಗೆದ್ದಿಲ್ಲ.
ಗಜಮ ಮತ್ತೆ.
ಒಂದ್ ನಿಮಿಷ ನಾಳೆ, ಒಂದ್ ನಿಮಿಷ ನಾಳೆ ಇಲ್ಲಿ ಕೊಡು.
ನಾಲ್ಕು ನಿಮಿಷ ನಲ್ವತ್ತೈದು ಸೆಕೆಂಡ್ ಮಾಡಿನ.
ಹ್ಞೂ, ಆಯ್ತಾ.
ಹಾ, ಸಾಕು ಬಿಡ್ರಿ ಮತ್ತೆ.
ತಾ ಕೊಡು ಇಲ್ಲಿ. ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್ ಆಡಿದ್ದಕ್ಕೆ.
ಏ, ಪಾಂಚ್ ರೂಪಾಯಿ ಕೊಡ್ತಾ.
ಹಾ, ಇವಾಗ ಗೆದ್ದಾನೆ, ಇವನಿಗೆ ಐದ್ನೂರು ರೂಪಾಯಿ ಕೊಡತ್ತೀನಿ ಈಗ.
ಐದ್ನೂರು ರೂಪಾಯಿ ಅನ್ಸ್.
ಹಾಂ, ಐದ್ನೂರು ರೂಪಾಯಿ ಅನಸ್ತಾನ ಇವ. ಬಾಕು.
ಇವನು ಕೂಡ ಇದೇ ಜೀವನ ಹುಡ್ತೀನಿ.
ಚೀಟಿ ಮಾಡಿ ಗೆದ್ದಾನ್ರಿ ಮಾ. ಚಲೋ, ಚೀಟಿಂಗ್ ಚೀಟಿಂಗ್.
ತೆಗ್ದಾನ ಅಂದ್ರ ಬಿ.
ಚೀಟಿಂಗ್ ಚೀಟಿಂಗ್ ಗೆದ್ದಾನ ಇವ. ರೊಕ್ಕ ಏ, ಗೆದ್ದನಂದ್ರ ಚೀಟಿಂಗ್ ಚೀಟಿಂಗ್ ಹಾ ಚೀಟಿಂಗ್ ಚೀಟಿಂಗ್.
ಪಾನಿಪುರಿ ತಿನ್ಕೊಂಡು.
ಹಾ, ಖಂಡಿತ ನೀವು ಯಾರ್ದ್ರಿ?
ಮಂದಿ ಮಂದಿ.
ಗಾಯ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಮತ್ತೆ
ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಏನು ಇದು?